ನಮಸ್ಕಾರ ಎಲ್ಲರೂ, ಹೆಂಗದಿರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇದು ನನ್ನ ಕಳಕಳಿಯ ವಿನಂತಿ. ಇವತ್ತು ನಾವು ಬಂದೇವಿ ಹುಬ್ಬಳ್ಳಿಯ ದುರ್ಗದ ಬೈಲ್ ಮಾರ್ಕೆಟಿಗೆ. ಯಾಕಂದ್ರೆ ರಂಜಾನ್ ಐತಿ, ಯುಗಾದಿ ಐತಿ, ಎರಡೂ ಒಂದೇ ಟೈಮಿಗೆ ಬಂದವು. ಹಬ್ಬೋ ಹಬ್ಬ, ಹಂಗೆ ಮಾರ್ಕೆಟ್ನವ್ರಿಗೂ ಹಬ್ಬೋ ಹಬ್ಬ, ಶಾಪಿಂಗ್ನವ್ರಿಗೂ ಹಬ್ಬೋ ಹಬ್ಬ. ಈ ಮಾರ್ಕೆಟ್ ಒಳಗೆ ರಂಜಾನಿಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿರ್ತಾವು ಅನ್ನೋದು ನನಗೆ ಮೊದ್ಲು ಗೊತ್ತಿತ್ತು. ಸೊ ಹಾಗಾಗಿ ರಂಜಾನ್ ಐತಿ, ಯುಗಾದಿ ಐತಿ ಅಂದಮೇಲೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬಂದಿರ್ತಾವು, ಆಫರ್ಸು ಇರ್ತಾವು ಅಂಥೇಳಿ ಒಂದು ಸಲ ಯಾಕೆ ನಾವು ಮಾರ್ಕೆಟ್ಗೆ ವಿಸಿಟ್ ಮಾಡಬಾರ್ದು ಅಂತ ಹೇಳಿ ಒಂದು ಸಲ ಹೋಗಿ ನೋಡಿ ಬರೋಣ. ಏನೇನು ಇರ್ತೈತಿ ಕಲೆಕ್ಷನ್ಸು, ಏನೇನು ಬಂದಿರ್ತಾವು, ಏನು ಆಫರ್ಸ್ ಇರ್ತಾವು, ಏನು ತೊಗೋಬಹುದು ನಾವು ಅಂಥೇಳಿ ನಾವು ಮಾರ್ಕೆಟಿಗೆ ಬಂದೀವಿ. ನೋಡೋಣಂತ ಏನೇನು ಇರ್ತೈತಿ, ನಾವೇನು ತೊಗೊತೀವಿ ಅಂಥೇಳಿ. ಫುಲ್ ಜೋಶ್ ಒಳಗೆ ಫುಲ್ ಹುರುಪಿಲೆ ಶಾಪಿಂಗ್ ಮಾಡಿದ್ರ ಅಂತ ಹೇಳಿ ಮಾರ್ಕೆಟಿಗೆ ಬಂದ್ರೆ ಇಷ್ಟು ಹೆವಿ ರಶ್ ಇತ್ತಂದ್ರೆ ಇನ್ನೂ ಒಂದು ವೀಕ್ ಇತ್ತು ಹಬ್ಬಗಳು, ರಂಜಾನ ಮತ್ತು ಯುಗಾದಿ ಇನ್ನೂ ಒಂದು ವೀಕ್ ಅದಾವೆ. ಬಟ್ ಇವಾಗಿಂದನೇ ಇಷ್ಟು ಹೆವಿ ರಶ್ ಐತಿ. ಯಪ್ಪ, ಎಷ್ಟು ರಶ್ ಐತಲ್ಲ, ಅಷ್ಟು ಚುರು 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 ಬಿಸಿಲು. ಎಷ್ಟು ಬಿಸಿಲಾಗೂ ಮಂದಿ ಒಂಚೂರು ಬಿಸಿಲಿಗೆ ಲೆಕ್ಕನ ಕೊಡ್ದಂಗೆ ಸೂರ್ಯ ಕೇರ ಮಾಡುವಲ್ರು, ಅಷ್ಟು ಹೆವಿ ಶಾಪಿಂಗ್ ಮಾಡತ್ತಾರ. ಅಷ್ಟು ಕಲೆಕ್ಷನ್ಸ್ನು ಹಂಗೆ ಇದ್ದು ಮಾರ್ಕೆಟ್ ಒಳಗೆ, ಮಸ್ತ್ ಕಲೆಕ್ಷನ್ಸು, ಮಸ್ತ್ ಆಫರ್ಸು. ಬಿಸಿಲಿಗೆ ಕೇರ ಅನ್ವಲ್ರು ಅವರು. ಬಿಸಿಲಂತೂ ಭಾಳ ಚುರುಗುಡಕತ್ತೈತಿ, ನಮಗೂ ಸಾಕಾತು. ಯಾವ್ದಾರ ಅಂಗಡಿ ಒಳಗೆ ಹೋಗಿ ಕುಂತು ಶಾಪಿಂಗ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಒಂದು ಜ್ಯುವೆಲರಿ ಶಾಪಿಗೆ ಹೋದ್ರಾತಂತೇಳಿ ಡಿಸೈಡ್ ಮಾಡ್ಕೊಂಡು ಪ್ರಕಾಶ್ ಫ್ಯಾನ್ಸಿ ಸ್ಟೋರಿಗೆ ಅಂತೇಳಿ ಹೋದ್ವಿ. ಏನು ಕಲೆಕ್ಷನ್ಸ್ ಇರ್ತಾವೆ ಅಂತೇಳಿ ಹೊರಗಿಂದ ನೋಡಿದಾಗ ಮಾತ್ರ ಭಾಳ ಅಟ್ರಾಕ್ಟ್ ಕಾಣ್ತು. ಒಳಗೆ ಹೋಗಿ ನೋಡಿದಾಗ ಇನ್ನೂ ಅಟ್ರಾಕ್ಷನ್ಸ್ ಆಫ್ ಜ್ಯುವೆಲರಿ, ಎಷ್ಟು ವೆರೈಟೀಸ್ ಆಫ್ ಜ್ಯುವೆಲರಿ ಇದ್ದು ಅಂದ್ರೆ ಇದೇನು ಬಂಗಾರ ಅಂಗಡಿಯೋ ಏನು ಆರ್ಟಿಫಿಷಿಯಲ್ ಅಂಗಡಿ ಅಂಥೇಳಿ ಒಂದು ಕ್ಷಣ ಕನ್ಫ್ಯೂಸ್ ಆಗ್ಬಿಡುತ್ತೆ ನನಗಂತೂ. ಬಟ್ ಇವು ಗೋಲ್ಡ್ ಜ್ಯುವೆಲರಿ ಅಲ್ಲ, ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂತ ಹೇಳುವುದಕ್ಕೆ ತುಂಬ ನೋವಾಗುತ್ತಿದೆ. ಇವು ಮಾತ್ರ ಆರ್ಟಿಫಿಷಿಯಲ್ ಜ್ಯುವೆಲರಿ, ಹಿಂಗೆ ಗೋಲ್ಡ್ ಮೇಲೆ ತಲೆ ಮೇಲೆ ಹೊಡೆದಂಗಿದ್ದು ಇವು ಮಾತ್ರ. ಗೋಲ್ಡ್ ರೇಟ್ ಅಂತೂ ಕೇಳಿದ್ರನ ತಲೆ ತಿರುಗ್ತೈತಿ, ಒಂದು ಲ್ಯಾಕ್ ಆಗೈತಿ ಈಗಂತೂ. ಬಟ್ ಗೋಲ್ಡ್ ಸಮೀಪ ಹಾಯಂಗಿಲ್ಲ ಈಗ, ಅಷ್ಟು ತುಟ್ಟಾಗೈತಿ. ಈ ಜ್ಯುವೆಲರಿ ಮಾತ್ರ ಮಸ್ತ್ ಗೋಲ್ಡ್ ಅಂದ್ರೆ ಗೋಲ್ಡ್ ಫಿನಿಶಿಂಗ್ ಗತೆನೇ ಇದ್ದು, ಸೇಮ್ ಹಾಕೊಂಡ್ರೆ ಗೋಲ್ಡ್ ಗತೆನ ಅನ್ನಿಸ್ತಿತ್ತು. ಇದ್ರೊಳಗೆ ಆ್ಯಂಟಿಕ್ ಪೀಸ್ ಆಯ್ತು, ಪ್ರೀಮಿಯಂ ಕ್ವಾಲಿಟಿಗೆ ಆಯ್ತು, ಒನ್ ಗ್ರಾಮ್ ಗೋಲ್ಡ್ ಆಯ್ತು, ಸ್ಟೋನ್ ವರ್ಕಿನ ಆಯ್ತು, ಎಲ್ಲ ಥರದ್ದು ಕಲೆಕ್ಷನ್ಸ್ ಇದ್ವು. ಇಲ್ಲಿ ಫುಲ್ ಸೆಟ್ ಬೇಕಾದ್ರೆ ಫುಲ್ ಸೆಟ್ಟು, ಸಿಂಗಲ್ ಬೇಕಂದ್ರೆ ಸಿಂಗಲ್ಲು, ಸೊ ಎಲ್ಲ ರೀತಿ ಕಲೆಕ್ಷನ್ಸು ಇಲ್ಲಿತ್ತು. ಸೊ ನಮ್ಮ ಬಡ್ಜೆಟ್ಟಿಗೆ ಹೆಂಗೆ ಬೇಕು ಆ ರೀತಿ ಕಲೆಕ್ಷನ್ಸು ಇಲ್ಲಿದ್ದು. ನಾನು ನಮ್ಮ ಅತ್ತೆ ಕೂಡ ಬಂದಿದ್ವಿ. ಅವರಿಗೆ ಮುತ್ತಿನ ಸರ ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ಸೊ ಅಲ್ಲಿ ಒಂದಿಷ್ಟು ಮುತ್ತಿನ ಸರ ಇದ್ದು, ಸೊ ಆ ಹಂಗೆ ಕಲೆಕ್ಷನ್ಸ್ ಯಾವ್ಯಾವ ರೀತಿ ಅದಾವು, ಸೊ ಯಾವ ಚಲೋ ಕಾಣಿಸ್ತವು, ಯಾವ ಲಾಕೆಟ್ಟಕ್ಕೆ ಯಾವ್ದು ಸೂಟ್ ಆಗ್ತೈತಿ, ಹೆಂಗೆ ಇರ್ತೈತಿ, ಸೊ ಅವನ್ನೆಲ್ಲ ನೋಡಾಕತ್ತಿದ್ರು. ಅವ್ರಿಗೂ ಕಲೆಕ್ಷನ್ಸ್ ಚಲೋ ಮಾಡ್ಕೋತಾರೆ ಅವರು ಮುತ್ತಿನ ಸರ ಎಲ್ಲ, ಅವ್ರಿಗೂ ಭಾಳ ಅಂದ್ರೆ ಭಾಳ ಪ್ರೀತಿ. ಸುಮ್ಮ ನಾನು ಹಂಗೆ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಅದಾವು ಇಲ್ಲಿ ಅಂತ ನೋಡಾತಿದ್ದೆ. ಇಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ಸ್ ಇದ್ದು, ಚಾಕರ್ ಆಯ್ತು, ಲಾಂಗ್ ನೆಕ್ಲೆಸ್ ಆಯ್ತು, ಇಯರಿಂಗ್ಸ್ ಆಯ್ತು, ಬ್ಯಾಂಗಲ್ಸ್, ಕಡ, ಸೊ ಯಾವ ರೀತಿ ಬೇಕು ಎಲ್ಲ ರೀತಿ ಕಲೆಕ್ಷನ್ಸ್ ಇದ್ದು. ಮುತ್ತಿನ ಸರ ಇದ್ದು, ಬರೀ ಲಾಕೆಟ್ ಬೇಕಂದ್ರೆ ಲಾಕೆಟ್ ಅಷ್ಟನ್ನು ಇಲ್ಲಿ ಅವೈಲೇಬಲ್ ಇದ್ದು.
ಭಾಳ ಕಲೆಕ್ಷನ್ಸ್ ಭಾಳ ಇದ್ದು. ಸೊ ಹಂಗೆ ನೋಡಾತಿದ್ವಿ ನಾವು. ಸೊ ಹಂಗೆ ಒಂದು ಫುಲ್ ಸೆಟ್ ಬೇಕಂದ್ರೆ ಸೆಟ್ಟನ್ನು ಸಿಗ್ತೈತಿ. ಈಗ ನಮಗೆ ಚಾಕರು ಆಮೇಲೆ ಸಿಂಗಲ್ ಸಿಂಗಲ್ ತೊಗೊಳಕ್ಕಿಂತ ಫುಲ್ ಸೆಟ್ ತೊಗೊಂಡ್ಬಿಟ್ವಿ ಅಂತಂದ್ರೆ ಏನಾಗ್ತೈತಿ, ಸೊ ಮದ್ವೆ ಫಂಕ್ಷನ್ಗಾತು ನೆಕ್ಸ್ಟ್ ಬೇರೆ ಬೇರೆ ಫಂಕ್ಷನ್ಗೆ ಬರೀ ಚಾಕರ್ ಅಷ್ಟೇ ಹಾಕೋಬೋದು, ಅಥವಾ ಲಾಂಗ್ ನೆಕ್ಲೆಸ್ ಅಷ್ಟೇ ಹಾಕೋಬೋದು, ಅಥವಾ ಡಾಬನು ಈ ಸೆಟ್ ಒಳಗೆ ಬರ್ತೈತಿ ನೋಡಿ. ಈ ರೀತಿ ಎಲ್ಲ ಥರದ ಸೆಟ್ ನಿಮ್ಗೆ ಒಂದೇ ಕಡೆನ ಸಿಕ್ಬಿಡ್ತು. ಒಂದೇ ಸೆಟ್ ತೊಗೊಳೋದು ಚಲೋ, ಇಲ್ಲ ನಿಮ್ಗೆ ಬೇರೆ ಬೇರೆ ಸಪ್ರೇಟಾಗಿ ತೊಗೋತೀನಿ ಅಂದ್ರೆ ಆ ರೀತಿನೂ ತೊಗೋಬೋದು. ಕಲೆಕ್ಷನ್ಸ್ ಮಾತ್ರ ಚಲೋ ಇದ್ದು. ನಾವು ಒಂದಿಷ್ಟು ಜ್ಯುವೆಲ್ರಿ ಇಲ್ಲೇ ಶಾಪ್ ಮಾಡಿ ಬಂದ್ವಿ. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ನೋಡ್ರಿ, ಯಪ್ಪ ಜಡೆ ಎಷ್ಟು ಚಂದ ಐತಂದ್ರೆ ಈ ಜಡಿಗಳು ಈ ಜಡಿಗಳು ಹೊರಗೆ ಹಾಕಿದ್ದು ನೋಡಿನ ಈ ಶಾಪಿಗೆ ಹೋದ್ವಿ ನಾವು. ನೋಡಾಕ ಸಣ್ಣ ಶಾಪ್ ಅನ್ನಿಸ್ತತಿ, ಬಟ್ ಕಲೆಕ್ಷನ್ಸ್ ಮಾತ್ರ ಮಸ್ತ್ ಇದ್ದು. ನಮಗೆ ಒಂದಿಷ್ಟು ಇದು ಬೇಕಾಗಿದ್ದು, ತುರ್ಬಾ ಅಂತ ಕರಿತೀವಿ, ತುರ್ಬಾ ಬೇಕಾಗಿದ್ದು, ಹೇರ್ ಸ್ಟೈಲ್ ಟೈಪ್ ತುರ್ಬಾ. ಸೊ ಈ ರೀತಿ ತುರ್ಬಾ ಬೇಕಾಗಿದ್ದು. ಸೊ ತುರ್ಬಾ ತೊಗೋಬೇಕಂತ ಹೇಳಿ ಇವ್ರ ಅಂಗಡಿಗೆ ಹೋಗಿದ್ವಿ.
ಬ್ರೌನ್
ಇದು ಬ್ರೌನ್ ಇದೆ.
ಇದ್ರಲ್ಲ ಇದು ಹಿಂಗೆ ಬರ್ತೈತೇನ್ರಿ ಏನು?
ಹಾಂ, ರೌಂಡ್ ರೌಂಡ್ ಬರ್ತೈತೆ.
ಅಲ್ರಿ, ಅಂದ್ರ ಹಿಂಗೆ ಸ್ವಲ್ಪ ಇದು ಆದಂಗೆ ಆಗೈತಿ, ನೀಟ್ ಅನ್ನಿಸಲ್ದ.
ಅದು ಬೇರೆ ಪಿಕ್ಚರ್. ಹಾಂ, ಬ್ರೌನ್ ಒನ್ ಬ್ರೌನ್ ಐತೆ. ಇದು ನೋಡಿ, ಅದು ಬರೋದು ಹಿಂಗೆ ಡಿಸೈನ್ ಐತೆ.
ಹ್ಞೂ, ಇದ್ರಲ್ಲ ಇದ್ರಿ. ಹ್ಞೂ, ದಪ್ಪ ಕಾಣಿಸ್ತು. ಇದು ಹಾಕೊಂಡು ಬೇಕಂದ್ರೆ ಮ್ಯಾಗ ಹಿಂಗೆ ರೌಂಡ್ ಏನಾರು ಇಂಥವು ಏನಾರ ಐತೆ, ಇಲ್ಲ ಹೂವು ಬೇಕಾದ್ರೆ ಹೂವು ಇಷ್ಟ ಅಂದ್ರೂ ನಡೀತದೆ.
ಗಜರ ಆ ಟೈಪ್ ಹಾಕಕ್ಕೆ ಬರ್ತದೆ.
ಏನು ರೀ? ಹಾಂ, ಹಾಕೋದು.
ಸುಮ್ಮ ಹೇರ್ ಸ್ಟೈಲ್ ಸಂಬಂಧ ಗುದ್ದಾಡೋಕ್ಕಿಂತ ಈ ರೀತಿ ಒಂದು ತುರ್ಬಾ ಅಥವಾ ಬಣ್ಣ ತೊಗೊಂಡು ತಲೆಗೆ ಸಿಕ್ಕಿಸ್ಕೊಂಡು ಬಿಡೋದು ಭಾಳ ಚಲೋ. ಜಸ್ಟ್ ಇದು ಕ್ಲಿಪ್ ಗತೆ ಇರ್ತೈತಿ, ಜಸ್ಟ್ ಸಿಗಿಸ್ಕೊಂಡ್ಬಿಟ್ರೆ ಚಲೋ. ಇದನ್ನು ಒಂದು ನೋಡಕ್ಕೆ ಹೋದ್ವಿ, ಬಟ್ ಎರಡು ಮೂರು ತೊಗೊಂಡ್ವಿ. ಹಂಗೆ ಈ ಜಡಿ ಅಂದ್ರೆ ಭಾಳ ಅಂದ್ರೆ ಭಾಳ ಸೇರ್ತು ನನಗೆ ಈ ಜಡಿ. ಸೊ ಅದನ್ನು ಹಂಗೆ ನೋಡಾತಿದ್ದೆ, ಹೊಳೆ ಮಳೆ ನೋಡಾತಿದ್ದೆ ಆ ಜಡಿ. ನೋಡಿರಿ ಫುಲ್ ಎಷ್ಟು ನೀಟಾಗಿ ಎಷ್ಟು ಚಂದ ಹೇರ್ ಸ್ಟೈಲ್ ಮಾಡ್ದಂಗೆ ಮಾಡ್ಯಾರ ಅವರು. ಫುಲ್ ನ್ಯಾಚುರಲ್ ಅನಿಸ್ತೈತಿ. ಹಂಗೆ ನೋಡಾತಿದ್ದೆ. ಅಂಗಡಿ ಮಾತ್ರ ಸಣ್ಣದೈತಿ, ಬಟ್ ಎಲ್ಲ ಥರದ್ದು ಐಟಮ್ಸು ಈ ಅಂಗಡಿ ಒಳಗಿದ್ದು. ಆ ಅಂಗಡಿದ ಹೆಸರೇನು, ನಂಬರು ಕಾಂಟ್ಯಾಕ್ಟ್ ಮಾಡೋದು ಮರ್ತು ಬಿಟ್ಟೆ ನಾನು. ಹಂಗೆ ಮುಂದಕ್ಕೆ ಬಂದ್ವಿ. ಸೊ ನಮ್ಮ ಅತ್ತಿ ಇಯರಿಂಗ್ಸ್ ನೋಡ್ಬೇಕಂತ ಹೇಳಿ ನೋಡಾತಿದ್ರು. ಅವಾಗ ನನಗೊಂದು ಐಡಿಯಾ ಬಂತು. ಏನು ಐಡಿಯಾ ಹೇಳ್ತೀನಿ ನೋಡಿ.
ನಾನು ನಿಮ್ಗೆ ಒಂದು ಈಗ ಟಾಸ್ಕ್ ಕೊಡ್ತೇನೆ. ಮಾರ್ಕೆಟ್ ಒಳಗೆ ಬಂದೇವಿ, ಎರಡು ನೂರು ರೂಪಾಯಿ ಕೊಡ್ತೇನೆ ನಿಮ್ಗೆ. ಎರಡು ನೂರು ರೂಪಾಯಿ ಕೊಡ್ತೀನಿ, ಅರ್ಧ ತಾಸು ಟೈಮ್. ಮೂರು ಐಟಮ್, ಮೂರು ಐಟಮ್ಗಿಂತ ಜಾಸ್ತಿ ತಗೋಬೇಕು. ಏನು ತೊಗೊಂತೀರಿ ತಗೋರಿ, ಬಟ್ ಅದು ನಿಮ್ಗೆ ಯೂಸ್ ಆಗ್ಬೇಕು. ಮೂರು ಐಟಮ್ಗಿಂತ ಜಾಸ್ತಿ ತೊಗೊಂಡ್ರು ನಡೀತೈತಿ, ಒಟ್ಟು ಮಿನಿಮಮ್ ಮೂರು ಐಟಮ್ ತಗೋಬೇಕು. ಅದು ನಿಮ್ಗೆ ಯೂಸ್ ಆಗ್ಬೇಕು, ಯೂಸ್ ಆಗುವಂಥದ್ದು ತೊಗೋಬೇಕು. ಚಾಲೆಂಜ್, ಅರ್ಧ ತಾಸು ಟೈಮ್ ಅಷ್ಟೇ, ಬಟ್ ಅದು ನೀವು ಯೂಸ್ ಮಾಡ್ಬೇಕು ನೆಕ್ಸ್ಟ್. ನಾನು ನೋಡ್ತಿರ್ತೀನಿ. ಸೊ ನೋಡೋಣ ಅಂತ ನಮ್ಮ ಅತ್ತಿ ಏನೇನು ತೊಗೊಂತಾರ ಅಂತೇಳಿ. ಎರಡೂವರೆಗೆ, ಮೂರು ಗಂಟೆ ಅನ್ಕೊಡ್ದ. ಫಸ್ಟ್ ಇಯರಿಂಗ್ ನೋಡತ್ತಾರ.
ಇದು ತಗೋರಿ, ಇದ್ರಾಗ ಕೊಟ್ಟು ಎರಡು ನೂರು ರೂಪಾಯಿ ಕೊಟ್ಟೇನೆ ಈಗ. ಚಂದ ಅದಾವಲ್ಲ. ಒಂದು ಫಸ್ಟ್ ಐಟಮ್ ತೋರಿಸ್. ಒಂದು ಐಟಮ್ ಆಯ್ತು. ನಮ್ಮ ಅತ್ತಿಗೆ ತಾವು ಏನಾರ ತಗೋರಿ ಅಂತಂದ್ರೆ ಏನಾಗ ಒಂದು ಡ್ರೆಸ್ ಕೊಡ್ಸಿದ್ರೆ. ಈಗ ಅವ್ರ ಕಡೆ ಓನ್ಲಿ ಟೆನ್ ರುಪೀಸ್ ಉಳ್ದೈತಿ. ಟೆನ್ ರುಪೀಸ್ದಾಗ ಏನು ಉಳ್ದ ಏನು ತೊಗೋತಾರ ನೋಡೋಣಂತ. ಹ್ಞೂ ಹ್ಞೂ ಈ ಟೆನ್ ರುಪೀಸ್ದಾಗ ಏನು ತೊಗೋತಿರ್ತವ್ರಿ? ಹತ್ತು ನಿಮಿಷ ಐತಿ ನಿಮ್ಮ ಕಡೆ ಟೈಮ್. ಹತ್ತು ನಿಮಿಷ ಟೈಮ್ ಐತಿ. ಟೆನ್ ರುಪೀಸ್ದಾಗ ಏನು ತೊಗೊಂತಿರ್ತವ್ರಿ ನೋಡು ನೋಡ್ರಿ, ಏನು ತೊಗೊಂತೀರಿ ನೋಡು. ಹತ್ತು ನಿಮಿಷ ಟೈಮ್ನಾಗ ಐತಿ. ಇಲ್ಲಿ ಹತ್ತು ರೂಪಾಯಿದಾಗ ಏನೋ ಇಲ್ಲ. ಹತ್ತು ರೂಪಾಯ್ದು ಅಷ್ಟೇ ತೊಗೋಬೇಕು ನೀವು.
ಅವು ಮತ್ತು ಅವು ತುಟ್ಟೆ ಇರ್ತಾವೆ.
ಹತ್ತು ರೂಪಾಯಿಗೆ ಏನು ಬರ್ತೈತಿ ಹುಡುಕ್ಯಾಡ್ಕೊಂತ ಹೋಗೋ.
ಪ್ಲೇನ್ ಟಿಕೋ ಇದಾವೆ ರೀ. ರೌಂಡ್ ರೌಂಡ್
ಇವನ್ನ ಹೇಳ್ತಾ.
ಇಷ್ಟು ರಶ್ ಮಾರ್ಕೆಟ್ ಒಳಗೆ ನಮ್ಮ ಅತ್ತಿಗೆ ಒಂದು ಟಾಸ್ಕ್ ಕೊಟ್ಟಿದ್ನಿ, ನೋಡಿರಿ ಅನ್ಸುತ್ತೆ, ಗೊತ್ತಾಗಿರ್ಬೇಕು ನಿಮಗೆ ಏನು ಟಾಸ್ಕ್ ಅಂತ ಹೇಳಿ. ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತ್ರೀ ಐಟಮ್ಸ್ ಏನಾರ ತಗೋರಿ, ಅದು ಹಾಫ್ ಆ್ಯನ್ ಅವರ್ ಒಳಗೆ ಅಷ್ಟ ಅಂತಂದ್ರೆ ಅವರು ಫುಲ್ ಹುರುಪ್ಲೆ ಜೋಶ್ಲೆ ಟಾಸ್ಕನ್ನು ತೊಗೊಂಡ್ರು. ಫಾರ್ಟಿ ರುಪೀಸ್ದೊಂದು ಇಯರಿಂಗ್ಸ್ ತೊಗೊಂಡ್ರು, ಒನ್ ಫಿಫ್ಟಿ ರುಪೀಸ್ ಕೊಟ್ಟು ಏನಾಗ ಒಂದು ಟೀ ಶರ್ಟ್ ತೊಗೊಂಡ್ರು. ಸೊ ಲಾಸ್ಟಿಗೆ ಅವ್ರ ಕಡೆ ಇದ್ದಿದ್ದು ಟೆನ್ ರುಪೀಸ್ ಅಷ್ಟು. ಟೆನ್ ರುಪೀದಾಗ ಏನು ತೊಗೋತಾರೆ ಅಂಥೇಳಿ ನಾನು ವಿಚಾರ ಮಾಡೋದಿತ್ತು. ಬಟ್ ಇಂಡಿಯನ್ ಮಾಮ್ಸ್ ಯಾವಾಗಲೂ ಸೋಲಂಗಿಲ್ಲ. ಸೊ ಟೆನ್ ರುಪೀಸ್ ಕೊಟ್ಟ ಎರಡು ಟಿಕ್ಲಿ ಪ್ಯಾಕೆಟ್ ಲಾಸ್ಟಿಗೆ ತೊಗೊಂಡ್ರು ಅವರು. ಸೊ ಟಾಸ್ಕ್ ವಿನ್ ಆದರು. ಫುಲ್ ಜೋಶಿಲೇ ಆಡಿದ್ರು ಅವರು. ಇಂಥ ಮಾರ್ಕೆಟ್ ಒಳಗೂ ಫುಲ್ ಹುರುಪ್ಲೆ ನಕ್ಕೋತನ ಆಡಿದರು.
ಸೊ ಖುಷಿ ಆಯ್ತು ನನಗೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಾರ್ಕೆಟ್ ಒಳಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ thank you for watching, bye.